ಕೋಲಾರ ಜಿಲ್ಲೆಯ ಕೆಜಿಎಫ್ ನಗರದ ಅಂಡರ್ಸನ್ ಪೇಟೆ ಬಳಿ ಇರುವ ಫ್ರಾಂಕ್ ಅಂಡ್ ಕೋ ಎಂಬ ಭಾಗದಲ್ಲಿ ಪವಿತ್ರ ಆಂತೋನಿಯರ್ ರಥೋತ್ಸವ ಜಾತ್ರೆ ನಡೆಯಿತು. ಈ ಮೆರವಣಿಗೆಯ ಸಂದರ್ಭದಲ್ಲಿ ಹೆವಿ ವೋಲ್ಟೇಜ್ ವಿದ್ಯುತ್ ತಂತಿಗಳನ್ನು ತಪ್ಪಿಸಲು ಯತ್ನಿಸಿದಾಗ ವಿದ್ಯುತ್ ಶಾಕ್ ಸಂಭವಿಸಿದ ದುರ್ಘಟನೆಯಲ್ಲಿ ರಾಬರ್ಟ್ ಪೇಟೆ ಪೈಪ್ಲೈನ್ ಪ್ರದೇಶದ ನಿವಾಸಿಯಾದ ಅರುಣ್ ಕುಮಾರ್ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಮಾರಿಕುಪ್ಪಂನ ನಿವಾಸಿಗಳಾದ ಆಂಟೋ ಹಾಗೂ ಸುರೇಶ್ ಎಂಬುವವರು ಗಾಯಗೊಂಡಿದ್ದಾರೆ. ಗಾಯಗೊಂಡವರಲ್ಲಿ ಒಬ್ಬರನ್ನ ಕೋಲಾರ ಜಿಲ್ಲಾ ಆಸ್ಪತ್ರೆಗೆ ಹಾಗೂ ಇನ್ನೊಬ್ಬರನ್ನ ಕೆಜಿಎಫ್ ಜನರಲ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಕ್ರೈಸ್ತರ ಮೆರವಣಿಗೆಯ ವೇಳೆ ವಿದ್ಯುತ್ ತಂತಿಗಳನ್ನು ತಪ್ಪಿಸಲು ಯತ್ನಿಸಿದಾಗ ಈ ದುರ್ಘಟನೆ ಸಂಭವಿಸಿದೆ ಎಂದು ತಿಳಿದುಬಂದಿದೆ. ಘಟನೆಗೆ ಸಂಬಂಧಿಸಿ K G F S P Shantaraj, D S P Pandurama, Robertson Pete ವಲಯ ಇನ್ಸ್ಪೆಕ್ಟರ್ ನವೀನ್, ಉರಿಗಂ ವಲಯ ಇನ್ಸ್ಪೆಕ್ಟರ್ ಮಾರ್ಕಂಡೇಯ, ಅಂಡರ್ಸನ್ ಪೇಟೆ ಉಪನಿರೀಕ್ಷಕ ಮಂಜುನಾಥ್ ಪರಿಶೀಲನೆ ನಡೆಸಿದ್ದಾರೆ. ಅಂಡರ್ಸನ್ ಪೇಟೆ ಪೊಲೀಸರು ಪ್ರಕರಣ ದಾಖಲಿಸಿ ತನಿಖೆ ನಡೆಸುತ್ತಿದ್ದಾರೆ. ಈ ದುರ್ಘಟನೆಗೆ ಹನ್ನೊಂದು ಕೆವಿ ವಿದ್ಯುತ್ ತಂತಿ ತುಂಬಾ ಕೆಳಗಡೆ ಜೋತು ಹೋಗಿದ್ದುದೇ ಕಾರಣವಾಗಿದೆ ಎಂದು ಹೇಳಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ತಂತಿಗಳನ್ನು ಎತ್ತರಕ್ಕೆ ಏರಿಸಲು ಸ್ಥಳೀಯ ನಿವಾಸಿಗಳು ಆಗ್ರಹಿಸಿದ್ದಾರೆ.
ಸಾಯಂಕಾಲ ಏಳುವರೆಯಿಂದ ಸೆಂಟ್ ಆ್ಯಂಟೋನಿ ಚರ್ಚ್ ಅವರ ಒಂದು ಆ, ಜಾತ್ರಾ ಕಾರ್ಯಕ್ರಮ ಪ್ರಯುಕ್ತ ಆ ಒಂದು ಚರ್ಚಲ್ಲಿ ಇರ್ತಕ್ಕಂಥ ಒಂದು ಇದನ್ನು ಏನು ಮ- ಒಂದು ಮೆರವಣಿಗೆ ಮಾಡಲಿಕ್ಕೆ ಹೊರಟಿದ್ರು ಸೆಂಟ್ ಆ್ಯಂಟೋನಿ ಚರ್ಚಿಂದ. ಆ, ಸೆಂಟ್ ಪಾಲ್ ಚರ್ಚ್ ಹತ್ರ ಬಂದಾಗ ಆ ಒಂದು ಕೈಯಲ್ಲಿ ಟ್ರ್ಯಾಕ್ಟರ್ನ ಕೈಯಲ್ಲಿ ಎಳೆದ್ಕೊಂಡು ಬರ್ತಾಯಿದ್ರು. ಅದ್ರ ಮೇಲ್ಗಡೆ ಒಂದು ಆ, ಸೆಂಟ್ ಆ್ಯಂಟೋನಿ ಚರ್ಚ್ ಒಂದು ಏನು ಇದಿರುತ್ತಲ್ಲ, ಶಿಲುಬೆ ಇರುತ್ತಲ್ಲ, ಆ ಒಂದು ಶಿಲುಬೆ ಎಲೆಕ್ಟ್ರಿಕ್ ವೈರಿಗೆ ಟಚ್ ಆಗಿ, ಎಲೆಕ್ಟ್ರಿಕ್ ವೈರ್ ಟಚ್ ಆದಾಗ ಜೊತೆಗಿದ್ದಂಥ ಟ್ರ್ಯಾಕ್ಟರ್ ಮೇಲೆ ಒಬ್ಬರೇ ಇದ್ದರು, ಅರುಣ್ ಅಂತ. ಅರುಣ್ ಅನ್ನೋರು ನಲವತ್ತು ವರ್ಷ, ಅವ್ರದ್ದು ಡೆತ್ ಆಗಿದೆ. ಇನ್ನು ಉಳಿದವರು ಆ್ಯಂಟೋನಿ ಮತ್ತು ಸುರೇಶ್ ಅನ್ನೋರು ಇಬ್ಬರು ಇಂಜುರಿ ಆಗಿದ್ದಾರೆ. ಸುರೇಶ್ ಅನ್ನೋರು ಕೆ ಜಿ ಎಫ್ ಆಸ್ಪತ್ರೆಯಲ್ಲಿದ್ದಾರೆ, ಆ್ಯಂಟೋನಿ ಅನ್ನೋರು ಎಸ್ ಎನ್ ಆರ್ ಆಸ್ಪತ್ರೆಯಲ್ಲಿದ್ದಾರೆ. ಇಬ್ಬರು ಸಹಿತ ಔಟ್ ಆಫ್ ಡೇಂಜರ್ ಇದ್ದಾರೆ. ಸೊ ಇದು ಸೆಂಟ್ ಆ್ಯಂಟೋನಿ ಚರ್ಚಿನ ಆ, ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆಗಿರ್ತಕ್ಕಂಥ ಘಟನೆ.
Satish, E news TV, Kolar.